ಇವತ್ತೇನು ಅಡುಗೆ ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೋಸ್ಕರ?
ಇವತ್ತು ಅವಲಕ್ಕಿ ಪಾಯಸ ಮಾಡ್ತಾಯಿದ್ದೀನಿ ನಾನು.
ಅವಲಕ್ಕಿ ಪಾಯಸ. ಓಕೆ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಹಾಂ, ಇದಕ್ಕೆ ಬೇಕಾಗಿರುವಂಥದ್ದು ಮೊದಲನೇದು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ನೆನೆಸಿರೋದು ಗಟ್ಟಿ ಅವಲಕ್ಕಿ, ಬೆಲ್ಲ, ಮತ್ತು ಇದಕ್ಕೆ ಕೇಸರಿ, ಬಾದಾಮ್ ಪೌಡರು, ಬಾದಾಮಿ ನೆನೆಸಿರೋದು, ಕಾಯಿ ತುರಿ, ತುಪ್ಪ, ಗೋಡಂಬಿ, ಏಲಕ್ಕಿ, ಮತ್ತು ಲವಂಗ, ದ್ರಾಕ್ಷಿ ಮತ್ತು ಹಾಲು
ಹಾಂ ಹಾಂ ಹ್ಞೂ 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 ಓಕೆ, ಹ್ಞೂ ಓಕೆ, ಹಾಂ ಹ್ಞೂ ಹಾಲು. ಓಕೆ, ಇಷ್ಟೆಲ್ಲ ಬೇಕಾಗುತ್ತಾ ನಿಮಗೆ?
ಬೇಕಾಗುತ್ತೆ.
ಓಕೆ, ಬಿಸಿ ಬಿಸಿ ಇವತ್ತು ಅವಲಕ್ಕಿ ಪಾಯಸ.
ಹಾಂ,
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕಾಗುತ್ತಮ್ಮ?
ಈಗ ನನಗೆ ಮಿಕ್ಸಿ ಕೊಡಿ ಫಸ್ಟು.
ಹ್ಞೂ, ಮಿಕ್ಸಿ ಕೊಟ್ಬಿಡ್ಲಾ?
ನಾನು ಕಾಯಿ ತುರಿ ಇದೆಲ್ಲ ರುಬ್ಕೊಳಕ್ಕೆ ಬೇಕು.
ಓಕೆ, ಚಿಕ್ಕದು ಸಾಕಾಗತ್ತಾ?
ಆಮೇಲೆ ನಾನು ಇದನ್ನು ಮಿಕ್ಸಿ. ಹಾಂ, ಸಾಕು.
ಓಕೆ, ಈಗ ಒಂದು ಕೆಲಸ ಮಾಡ್ತೀನಿ, ಇದನ್ನು ನಾನು ಸೈಡಲ್ಲಿ ಇಟ್ಕೊಂಡು ಬಿಡ್ತೀನಿ. ನಿಮಗೆ ಏನು ಬೇಕು ಅಂತ ಕೇಳ್ತಾ ಹೋದರೆ ನಾನು ತೆಕ್ಕೊಟ್ಬಿಡ್ತೀನಿ, ಈಸಿಯಾಗಿ ಹೋಗ್ಬಿಡುತ್ತೆ.
ಕಾಯಿ ತುರಿ ಕೊಡಿ.
ಓಕೆ, ಕಾಯಿ ತುರಿ ಎಷ್ಟು ತೊಗೊಂಡಿದ್ದೀರಮ್ಮ ಇದು?
ಇದು ಒಂದು ಕಪ್ಪಷ್ಟು, ಒಂದು ಅರ್ಧ ಮುಕ್ಕಾಲು ಕಪ್ ಹಾಕಿದ್ರೆ ಸಾಕು.
ಸಾಕಾ? ನಮಗೆ ಎಷ್ಟು ಬೇಕೋ ಹಾಕೋಬೋದು.
ಹಾಕೋಬೋದು, ತುಂಬಾ ಚೆನ್ನಾಗಿರಲ್ಲ, ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು.
ಹಾಂ ಹಾಂ ಓಕೆ
ಸಾಕು.
ಓಕೆ.
ಏಲಕ್ಕಿ, ಲವಂಗ
ಹ್ಞೂ, ಇದು ಏಲಕ್ಕಿ ಒಂದು ಎರಡರಷ್ಟು ತೊಗೊಂಡಿದ್ದೀರಾ?
ಹ್ಞೂ ಒಂದು ಮೂರು ನಾಲ್ಕು ಹ್ಞೂ ಸಾಕು.
ತೊಗೊಂಡಿದ್ದೀರಾ. ಇದು ತುಂಬ ಡೈಜೆಷನ್ಗೂ ಒಳ್ಳೇದಲ್ವ ಏಲಕ್ಕಿ?
ಹೌದು, ತುಂಬ ಒಳ್ಳೆಯದು.
ಮತ್ತು ಲವಂಗ ಎಷ್ಟು ತೊಗೊಂಡಿದ್ದೀರಾ?
ಮತ್ತು ಲವಂಗ ಒಂದು ಎರಡು ಮೂರು ಸಾಕು, ಇಲ್ಲ ಕಹಿ ಬಂದುಬಿಡುತ್ತೆ.
ಸಾಕಾ? ಓಕೆ ಓಕೆ
ಬಾದಾಮಿಗೆ ನೆನೆಸಿದ ಬಾದಾಮಿ ಕೊಡಿ.
ಓಕೆ, ನೆನೆಸಿಟ್ಕೊಂಡಿರೋ ಬಾದಾಮಿ ತೊಗೊಂಡಿದ್ದೀರಾ.
ಹಾಂ, ಬಾದಾಮಿ
ಓಕೆ, ಸಾಕಾ ಅಷ್ಟು?
ಇದನ್ನು ಹಾಂ ಸಾಕು.
ಹಾಂ, ಕಾಜು ಏನು ಬೇಡ.
ಇದನ್ನು ರುಬ್ಬಕ್ಕೆ ಕಾಜು ಆಮೇಲೆ ಹಾಕ್ತೀನಿ.
ಓಕೆ, ನಾನೀಗ ಅದನ್ನು ರುಬ್ಕೊಟ್ಬಿಡ್ಲಾ?
ಹ್ಞೂ, ಸ್ವಲ್ಪ
ಓಕೆ, ತುಂಬ ನೈಸಿಗ ಇಲ್ಲ ಸ್ವಲ್ಪ ರವೆ ಥರ?
ನೈಸ್, ಸ್ವಲ್ಪ ನೈಸಾಗೇ ಇರಲಿ, ನೀರು ಜಾಸ್ತಿ ಬೇಡ.
ಹಾಂ, ನೀರು ಹಾಕೋದು ಬೇಡವಾ ಈಗ?
ಸ್ವಲ್ಪ ಹಾಕಿ ಬೇಕಾ ರುಬ್ಬಕ್ಕೆ
ಓಕೆ,
ಸಾಕು
ಸಾಕಾಗುತ್ತಾ?
ಸಾಕು.
ಒಂದು ಸಲ ನೋಡ್ಕೊಂಡ್ಬಿಡಿ. ಸಾಕಾ? ಇಲ್ಲ ಇನ್ನೊಂದು ಸಲ ಹಾಕಿಬಿಡ್ಲಾ?
ಇನ್ನೊಂದು ಸಲ ಹಾಕ್ಬಿಡಿ. ಒಂಚೂರು ನೀರು ಹಾಕ್ಕೊಳ್ಳಿ.
ಒಂಚೂರು ಹಾಕೊಳ್ಳ?
ಹಾಂ, ಸ್ವಲ್ಪ ನೀರು ಹಾಕಿ,
ಸಾಕಾ?
ಇನ್ನೊಂಚೂರು ಹಾಕಿ. ಹ್ಞೂ, ಸಾಕು.
ಸಾಕು ಅಂದ್ಕೊಳ್ತೀನಲ್ಲ,
ಹಾಂ, ಸಾಕು ಸಾಕು
ನೋಡ್ಕೊಂಬಿಡಿ.
ಸಾಕು ಬಿಡಿ.
ಸಾಕಾ? ಓಕೆ,
ಇನ್ನೊಂದು ಪಾತ್ರೆ ಕೊಡಿ.
ಒಂದು ಪಾತ್ರೆ ಕೊಡ್ಲಾ? ಇದು ಸಾಕಾ?
ಸಾಕು.
ಹಾಲು ಕೊಡಿ.
ಹಾಂ, ಹಾಲು ಎಷ್ಟು ಬೇಕಾಗುತ್ತೆ? ಒಂದು ಹಾಫ್ ಲೀಟ್ರ್ ಸಾಕಾ?
ಹಾಂ, ಹಾಫು ಮುಕ್ಕಾಲು ಹಾಕಿದ್ರು ಅದು ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕೋದು.
ಡಿಪೆಂಡ್ಸ್.
ಹಾಂ, ಡಿಪೆಂಡ್ಸು.
ಹಾಂ,
ನಾನೊಂದು ಮುಕ್ಕಾಲು ಅರ್ಧಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ.
ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀರಾ. ಓಕೆ,
ಈಗ ಇದು ಕೊಡಿ, ಕೇಸರಿ ಕೊಡಿ, ಮತ್ತು ಬಾದಾಮ್ ಬಾದಾಮ್ ಪೌಡ್ರು ಸ್ಪೂನ್ ಕೊಡಿ.
ಕೇಸರಿ ಕೊಟ್ಬಿಡ್ಲಾ? ಓಕೆ, ಕೇಸರಿ ತೊಗೊಂಡಿದ್ದೀರಾ. ಒಂದು ಚಿಕ್ಕ ಸ್ಪೂನ್ ಕೊಟ್ಬಿಡಿ. ಬಾದಾಮ್ ಬೇಕಾ?
ಹಾಂ,
ಸ್ವಲ್ಪ ರುಬ್ಲಿಕ್ಕೂ ತೊಗೊಂಡಿದ್ರಿ, ಆಮೇಲೆ ಸ್ವಲ್ಪ ಇದಕ್ಕೂ ಹಾಕ್ಲಿಕ್ಕೆ ಇಟ್ಕೊಂಡಿದ್ದು ಪೌಡರಾ?
ಬಾದಾಮ್ ಪೌಡರ್, ಬಾದಾಮಿ ಬೇಡ, ಬಾದಾಮ್ ಪೌಡ್ರ್ ಮಿಕ್ಸ್ ಮಾಡಿ.
ಓಕೆ, ಇದು ಸಪ್ರೇಟಾಗಿ ತೊಗೊಂಡಿದ್ದೀರಾ?
ಹೌದು ಹೌದು,
ಓಕೆ, ಇದು ಸಿಗುತ್ತಲ್ಲ ಹೊರಗಡೆ, ಅದೇನೆ?
ಹಾಂ ಸಿಗುತ್ತೆ ಅದೇ ಬಾದಾಮಿ.
ಓಕೆ. ಹ್ಞೂ ಹ್ಞೂ ಅದೊಂದೆರಡು ಸ್ಪೂನ್ ಹಾಕ್ಕೊಂಡ್ರಾ?
ಹಾಂ, ಎರಡು ಅಥವಾ ಎರಡೂವರೆ ಸಾಕು.
ಹಾಂ, ಓಕೆ. ಈಗ ಅದು ಸ್ವಲ್ಪ ಕುದಿಬೇಕಾ?
ಇಲ್ಲ, ಮಿಕ್ಸ್ ಮಾ ಮಿಕ್ಸ್ ಆಗುತ್ತೆ.
ಹಾಂ, ಸರ್ವಮಂಗಳ ಮ್ಯಾಮ್ ಅವರೇ, ಅದು ಸ್ವಲ್ಪ ಮಿಕ್ಸ್ ಆಗ್ತಾನೆ.
ಹಾಂ, ಇದಕ್ಕೆ ಹಾಂ ಇದು ಬೆಲ್ಲ ಬೆಲ್ಲ ಕೊಡಿ.
ಈಗ ಇದಕ್ಕೆ ಬೆಲ್ಲ ಹಾಕಬೇಕಾ?
ಇದಕ್ಕೆ ಬೆಲ್ಲ ಹಾಕ್ತೀನಿ.
ಹಾಂ ಹಾಂ, ಎಷ್ಟು ತೊಗೊಂಡಿದ್ದೀರಮ್ಮ ಒಂದು ಬೆಲ್ಲ?
ಇದು ಕರಗೋಷ್ಟೊತ್ತಿಗೆ ನಾನು ಇದು ಮಾಡ್ತೀನಿ. ಬೆಲ್ಲ ಒಂದು ಒಂದು ಉಂಡೆ, ಉಂಡೆ ಬೆಲ್ಲ ಅಂದರೆ ಒಂದು ಉಂಡೆ, ಇದರಲ್ಲಿ ಎರಡು ಉಂಡೆ ಇದೆ, ನಾನು ಒಂದು ಉಂಡೆ ಅಷ್ಟು ಹಾಕ್ತೀನಿ.
ಓಕೆ, ಹಾಂ ಹಾಂ, ಓಕೆ. ಒಂದು ದೊಡ್ಡ ಸ್ಪೂನ್ ಕೊಟ್ಬಿಡ್ಲಾ?
ಹಾಂ ಕೊಡಿ.
ಹಾಂ, ಇದು ಮಾಡಲಿಕ್ಕೂ ಈಸಿಯಾಗಿ ಹೋಗ್ಬಿಡುತ್ತೆ.
ಹೌದು ಹೌದು,
ಹಾಂ, ಆ್ಯಕ್ಚುಲಿ ಸಕ್ಕರೆಗಿಂತ ಬೆಲ್ಲನೇ ತುಂಬ ಬೆಸ್ಟ್ ಅಲ್ವಾ?
ಬೆಲ್ಲ ಒಳ್ಳೆಯದು, ಐರನ್ ಕಂಟೆಂಟ್ ಇರುತ್ತೆ.
ಹಾಂ ಹೌದು, ಮಕ್ಕಳಿಗೂ ತುಂಬ ಒಳ್ಳೆಯದು.
ಅದಕ್ಕೆ ಬೆಲ್ಲ, ಆಮೇಲೆ ಕಪ್ಪು ಬೆಲ್ಲ ಇನ್ನೂ ಒಳ್ಳೆಯದು, ಹಾಕೋಬೋದು.
ಅದನ್ನು ಹಾಕೋಬೋದಾ? ಓಕೆ. ಎಲ್ಲಿಂದ ಕಲ್ತಿರೋದಮ್ಮ ಈ ಥರ ಅಡುಗೆಗಳೆಲ್ಲ? ಅಮ್ಮನಿಂದನಾ, ಅಜ್ಜಿ?
ಇದೆಲ್ಲ ಅಮ್ಮ ಅಮ್ಮ ಅಜ್ಜಿ ಎಲ್ಲ
ಓಕೆ ಓಕೆ. ಯಾಕೆಂದರೆ ಈ ಥರ ಅಡುಗೆಗಳು ಹಾಗೇ ಇದ್ದರೆ ಇದು.
ನಮಗೆ ಶಿವಮೊಗ್ಗದಲ್ಲೆಲ್ಲ ಜಾಸ್ತಿ ಮಾಡ್ತೀವಿ ಇದೆಲ್ಲ. ಹಾಂ,
ಓಕೆ, ತುಂಬಾ ಚೆನ್ನಾಗಿ ಹೇಳಿದ್ರಿ ಅಮ್ಮ. ಎಷ್ಟು ಖುಷಿ ಆಯಿತು ಅಂದರೆ ಮಾರ್ನಿಂಗ್ ಮಾರ್ನಿಂಗ್ ಪಾಸಿಟಿವ್ ಎನರ್ಜಿ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ತುಂಬ ಚೆನ್ನಾಗಿತ್ತು.
ಧನ್ಯವಾದಗಳು ಹಾಂ,
ತುಂಬ ಧನ್ಯವಾದಗಳು.
ಧನ್ಯವಾದಗಳು. ಈಗ ಇದನ್ನು ಹಾಕ್ತೀನಿ, ಕಾಯಿ ತುರಿ ತುರಿದಿದ್ದೆಲ್ಲ ಹಾಕ್ತೀನಿ.
ಹಾಂ, ಓಕೆ. ಹಾಂ ಹಾಂ, ಒಂದು ಚಿಕ್ಕ ಪ್ಲೇಟ್ ಇಟ್ಕೊಂಬಿಡೋಣ ಇಲ್ಲಿ, ಆ ಸ ಸ್ಪೂನ್ಸ್ ಇಟ್ಕೊಳ್ಳೋದಕ್ಕೆ ಕಲಿಸ್ಕೊಳ್ತೀವಲ್ಲ.
ಹ್ಞೂ,
ಮನೇಲಿ ಪಾಯಸ ಈ ಥರ ಸ್ವೀಟ್ಸ್ ಎಲ್ಲ ಮಾಡ್ತಾನೆ ಇರ್ತೀರಾ?
ಮಾಡ್ತಿರ್ತೀನಿ ಹಬ್ಬ.
ಯಾರೆಲ್ಲ ಇದ್ದೀರಾ ಅಮ್ಮ ಮನೇಲಿ?
ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಇದ್ದೀವಿ.
ಹಾಂ, ಮಗ ಏನು ಮಾಡ್ತಾ ಇದ್ದಾನಮ್ಮ?
ಮಗ ಬಿ ಕಾಮ್ ತರ್ಡ್ ಇಯರ್ ಈಗ. ಹಾಂ,
ಓದ್ತಾ ಇದ್ದಾರಾ? ಓಕೆ.
ಅವಲಕ್ಕಿ
ಅವಲಕ್ಕಿ ಕೊಟ್ಬಿಡ್ಲ? ಚೆನ್ನಾಗಿ ನೆನೆಸ್ಕೊಂಡಿರೋ ಅವಲಕ್ಕಿ ಅಲ್ವಾ ಇದು?
ಹಾಂ, ತುಂಬ ಹೊತ್ತೇನು ನೆನೆಯೋದು ಬೇಡ, ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕಿದು.
ಓಕೆ, ಅಷ್ಟು. ಹಾಂ, ಹ್ಞೂ.
ಒಳ್ಳೆ ಘಮ ಘಮ ವಾಸನೆ ಬರ್ತಾ ಇದೆ.
ಹ್ಞೂ
ಈಗ ನನಗೆ ಇವಾಗಲೇ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತಾ ಇದೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು. ಕೇಸರಿ ಲೈಕ್ ಆ ಜಾಗ್ರಿದೆಲ್ಲ ಒಳ್ಳೆ ಕಲರು, ಸ್ಮೆಲ್ಲು.
ಹ್ಞೂ ಈಗ ನನಗೆ ಒಗ್ಗರಣೆ ಇದು ಈ ಕಡೆ ಇಟ್ಕೋತೀನಿ.
ಆ ಕಡೆ ಇಟ್ಕೊಳ್ತೀರಾ?
ಹಾಂ, ಹ್ಞೂ ಸರಿ ಸರಿ ಸರಿ.
ಒಂದು ಕೆಲಸ ಮಾಡೋಣ, ಇದನ್ನು ಆ ಕಡೆ ಶಿಫ್ಟ್ ಮಾಡ್ಕೊಂಡು ಈ ಕಡೆ ಒಗ್ಗರಣೆಗೆ ಇಟ್ಕೊಂಡ್ಬಿಡೋಣ ಅಲ್ವಾ? ಒಂದು ಚಿಕ್ಕ ಬೌಲ್ ಕೊಟ್ಬಿಡ್ಲಾ?
ಒಗ್ಗರಣೆದಿತ್ತು.
ಹಾಂ, ಇದು ಸಾಕಾಗುತ್ತಾ?
ಹಾಂ, ಸಾಕು. ತುಪ್ಪ ಕೊಡಿ ನನಗೆ.
ಹಾಂ, ಇದು ಸಾಕಲ್ವಾ ಅವಲಕ್ಕಿದು? ಹ್ಞೂ.
ಅದೇನು ಬೇಡ.
ತುಂಬ ಜನ ಸ್ಟೂಡೆಂಟ್ಸ್ ಬರ್ತಾರಾ ಸಂಗೀತ ಎಲ್ಲ ಕಲೀಲಿಕ್ಕೆ?
ಹಾಂ, ಇದ್ದಾರೆ ಇದ್ದಾರೆ.
ಆನ್ಲೈನಲ್ಲಿ ಏನಾರು ತಗೊಳ್ತೀರಾ?
ಆನ್ಲೈನು ಕೇಳ್ತಾ ಇದ್ದಾರೆ, ಇಲ್ಲ ಮಾಡಿಲ್ಲ.
ಹಾಂ, ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ.
ಈಗ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡ್ತಾಯಿದ್ದೀನಿ.
ಹಾಂ,
ಒಂದು ಸ್ವಲ್ಪ ಕಾಯಿಲಿ ಇದು.
ಓಕೆ.
ನನಗೆ ದ್ರಾಕ್ಷಿ ಕೊಡಿ.
ದ್ರಾಕ್ಷಿ ಕೊಟ್ಬಿಡ್ಲಾ? ಮನೇಲಿ ಇನ್ನೇನೆಲ್ಲ ಸ್ವೀಟ್ಸ್ ಎಲ್ಲ ಮಾಡ್ತಾ ಇರ್ತೀರಾ? ಸ್ಪೆಷಲ್, ನಿಮ್ಮದು ಸ್ಪೆಷಲ್ ಅಂತ ಯಾವ ಸ್ವೀಟ್ ಎಲ್ಲ ಮಾಡ್ತಾ ಇರ್ತೀರಾ?
ಸ್ಪೆಷಲ್ ಅಂದರೆ ಮಾಮೂಲಿ ಅಡುಗೆ ಎಲ್ಲ ಥರ ಪಾಯಸ ಮಾಡ್ತೀನಿ.
ಯಾಕೆಂದರೆ ನನಗಿದೂ ನನಗೆ ಸ್ಪೆಷಲ್ ಅನ್ನಿಸ್ತಾ ಇದೆ. ಸೊ ಸಮಥಿಂಗ್ ಡಿಫ್ರೆಂಟಾಗಿದೆ ಇದು ಅವಲಕ್ಕಿ ಪಾಯಸ.
ಹಾಂ ಹ್ಞೂ ತುಂಬ ಈಸಿ ಮಾಡೋದು, ಮತ್ತು ಎಲ್ಲ ಹಬ್ಬ ಹರಿದಿನಗಳಿಗೆ ತುಂಬ ಬೇಗನೂ ಆಗುತ್ತೆ ಕೆಲಸ.
ನಾನು ಇದು ಮಾಡಿಲ್ಲ, ಈಸಿನೂ ಹೌದು, ಬೇಗನೂ ಆಗೋಗುತ್ತೆ.
ಇದು ಮಾಡಿದರೆ ತುಂಬ ಹೆಲ್ತ್ಗೂ ಹೆಲ್ತ್ಗೂ ಒಳ್ಳೆಯದು.
ಬಟ್ ಅದೇ ನನಗೆ ಅದು ಸಕ್ ಬೆಲ್ಲ ಕೊಬ್ಬರಿ ಹಾಕಿ ಡ್ರೈ ಕಲಿಸ್ಕೊಡೋದು ಗೊತ್ತಿತ್ತು, ಬಟ್ ಪಾಯಸ ಥರ ಇವತ್ತೇ ಹ್ಞೂ ಹಾಕ್ಬೋದಲ್ಲ?
ಹಾಂ ಹಾಂ ಕೊಬ್ಬರಿನೂ ಹಾಕ್ಬೋದು, ಕಾಯಿನೂ ಹಾಕ್ಬೋದು.
ಹಾಂ, Okay okay.
ಕಾಯಿ ಬೇಡನೂ ಕೊಬ್ಬರಿ ಹಾಕೋಬೋದು.
ನಮ್ಮ ಬಸವ ವಾಹಿನಿ ನೋಡ್ತಿರ್ತೀರಮ್ಮ?
ನೋಡ್ತಾ ಇರ್ತೀನಿ ಕಾರ್ಯಕ್ರಮ, ಬೇಕಾದಷ್ಟು ಕೊಟ್ಟಿದ್ದೀನಿ, ವೀಣಾ ಕಾರ್ಯಕ್ರಮ ಎಲ್ಲ ಕೊಟ್ಟಿದ್ದೀನಿ.
ನೋಡ್ತಿರ್ತೀರಾ? ಕೊಟ್ಟಿದ್ದೀರಾ? ವೆರಿ ನೈಸ್. ಹಾಗಾದರೆ ನಾವು ನಿಮ್ಗೆ ಹೇಳೋದೇ ಬೇಡ, ಚೆನ್ನಾಗಿ ಬರ್ತಾ ಇದೆಯಾ?
ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಕಾರ್ಯಕ್ರಮ ಎಲ್ಲ.
Thank you. ಅಲ್ಲ, ನಿಮ್ಮ ಸಂಗೀತ ಹೇಳುವಾಗಲೇ ಅಂದ್ಕೊಂಡೆ, ಎಷ್ಟು ಮೀನಿಂಗ್ಫುಲ್ ಅಲ್ವಾ ಅವಾಗಿಂದು ಆ ಸಂಗೀತಗಳು. ಅನ್ ಅನ್ ಆ ಕಾಲದಲ್ಲಿ ಎಷ್ಟು ಮೀನಿಂಗ್ಫುಲ್ಲಾಗಿ ಹೇಳ್ತಾ ಇದ್ರು ಅಂದರೆ ಅದು ಈ ಕಾಲದ ಜನಕ್ಕೂ ಮೆಸೇಜ್ ಅಲ್ವಾ?
ಹೌದೌದು, BASAVANNA ಅವ್ರದ್ದು ಅಂದರೆ ಅದೇ ಅದೇ. ಹೌದು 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 ಹೌದು.
ಹನ್ನೆರಡನೇ ಶತಮಾನದಿಂದ ಟ್ವೆಂಟಿ ಟೂ ಶತಮಾನಕ್ಕೂ ಯೂಸ್ ಆಗೋಷ್ಟು ಚೆನ್ನಾಗಿ ಅವರು ಹೇಳ್ತಾ ಇರ್ತಾಯಿದ್ರು.
ಹ್ಞೂ ಅದೇ ಅದೇ.
ಅಂದರೆ ಅವಾಗಲೇ ಅದು ಮೀನಿಂಗ್ ಕೇಳ್ತಾನೆ ಮೈಯೆಲ್ಲ ಜುಮ್ ಅನ್ನೋ ಥರ ಇರುತ್ತೆ.
ಹೌದೌದು. ಇದು ದ್ರಾಕ್ಷಿ ಆಗಿದೆ, ಸಾಕು.
ಓಕೆ,
ನಾನು ಸ್ವಲ್ಪ ತುಪ್ಪ ತಿನ್ನೋದು ಜಾಸ್ತಿ, ಅದಕ್ಕೆ ಇಲ್ಲಿ ಹಾಕಿದ್ದೀನಿ.
ಹೌದಾ?
ಕಡಿಮೆ ಬೇಕಾದ್ರೆ ಹಾಕ್ಕೋಬೋದು.
ಹಾಂ, ಪಾಯಸದಲ್ಲೆಲ್ಲ ಸ್ವಲ್ಪ ತುಪ್ಪ ಜಾಸ್ತಿ ಇದ್ರೇ ಅದ್ರ ರುಚಿ ಅಲ್ವಾ?
ತುಪ್ಪ ಇದ್ರೇ ಅದು. ಗೋಡಂಬಿ ಗೋಡಂಬಿ ಕೊಡಿ.
ಗೋಡಂಬಿ ಕೊಟ್ಬಿಡ್ಲಾ? ಹಾಂ, ಬಟ್ ತುಪ್ಪ ತುಂಬಾ ಒಳ್ಳೆಯದು ಆ್ಯಕ್ಚುಲಿ ಹೇಳ್ತಾರೆ.
ಹೌದು, ಹಾಂ, ಹಾರ್ಟ್ಗೆಲ್ಲ ತುಂಬ ಒಳ್ಳೆಯದು.
ಬಟ್ ನಮ್ಮ ಹಾಂ ನಮ್ಮ ಇದಕ್ಕೆ ತುಂಬ ಒಳ್ಳೆಯದು. ಅದು ಚಳಿಗಾಲದಲ್ಲಿ ನಮ್ಮ ಬೋನ್ಸಿಗೆಲ್ಲ ತುಂಬ ಒಳ್ಳೆಯದು.
ಒಂಚೂರು ಕೇಸರಿ ಕೊಡಿ.
ಕೇಸರಿ ಕೊಟ್ಬಿಡ್ಲಾ?
ಮೇಲಕ್ಕೆ ಸುಮ್ಮನೆ ಶೋ, ಇದು ಒಂಚೂರು ಅಲಂಕಾರಕ್ಕೆ ಇರುತ್ತೆ.
ಓಕೆ.
ಹೌದು, ಹಿಂದಿನ ಕಾಲದಲ್ಲೆಲ್ಲ ತುಪ್ಪ ತುಂಬ ಯೂಸ್ ಮಾಡ್ತಾಯಿದ್ರು ಅಲ್ವಾ?
ಹೌದೌದು, ಕಾಯಿಲೆಗಳು ಕಡಿಮೆ ಇತ್ತು ಅವಾಗ.
ಇತ್ತೀಚೆಗೆ ಕಡಿಮೆ ಇತ್ತು ಆವಾಗ.
ಬಟ್ ಎಲ್ಲ ಹೆದರಿಸ್ತಾರೆ ತುಪ್ಪ ತಿಂದ್ರೆ ಹಂಗಾಗತ್ತೆ ಅಂತ. ಅದು ಆ್ಯಕ್ಚುಲಿ ತುಪ್ಪ ಹಾರ್ಟ್ ಪೇಷಂಟ್ಗೆ ತುಂಬ ಒಳ್ಳೆಯದು.
ಎಂದ ಎಲ್ಲನೂ ಒಳ್ಳೆಯದು, ಯಾವುದೇ ಜಾಸ್ತಿ ತೊಗೊಂಡ್ರೇ.
ಜಿಡ್ಡಂಶ ಹೋಗಬೇಕು ಒಳಗಡೆ.
ಹೌದು, ಅದು ಈಗ ರಸ್ಟ್ ಹಿಡ್ದಿರೋ ಕಬ್ಬಣಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ ಹೇಗೆ ಬೇಕೋ ನಮ್ಮ ಬೋನ್ಸಿಗೂ ರಿಕ್ವೈರ್ಡ್ ಅದು.
ಅದೇ ಹೌದು ಹೌದು ಹೌದು. ಸ್ವಲ್ಪ ಕಂದು ಬಂದು ಬಣ್ಣ ಬರೋವರೆಗೂ ಇದು.
ಬಂದರೆ ಸಾಕಲ್ವಾ?
ಹಾಂ, ಸಾಕು ಸಾಕು
ಹಾಂ, ಇದು ಇವಾಗ ಸಾಕಾ? ಬೇರೆ ಏನಾದರೂ ಬೇಕಾ?
ಸಾಕು ಸಾಕು, ಇನ್ನೇನು ಬೇಡ, ಒಲೆ ಆಫ್ ಮಾಡಿಬಿಡ್ತೀನಿ.
ಆಫ್ ಮಾಡ್ಕೊಂಬಿಡ್ಲಾ? ಹಾಂ ಹಾಂ,
ಅದೊಂಚೂರು ಒಂಚೂರು ಕುದಿಸ್ತೀನಿ ರೀ.
ಓಕೆ.
ಸ್ವಲ್ಪ ಗಟ್ಟಿ ಬೇಕು ಅಂದರೆ ಕುದಿಸ್ಬೋದು.
ಹಾಂ, ಕುದಿಸ್ಕೋಬೋದಾ?
ಹಾಂ,
ಈಗ ಅದಕ್ಕೆ ಹಾಕೋದೆಲ್ಲ ಆಯಿತು, ಪಾಯಸ ಆಯಿತು. ಇನ್ನು ಸ್ವಲ್ಪ ಕುದ್ರೆ ಆಯಿತಾ?
ಹಾಕೋದೆಲ್ಲ ಆಯಿತು, ಒಂಚೂರು ಕುದಿಸ್ಬೇಕಷ್ಟೆ.
ಓಕೆ, ಅದೊಂದೆರಡು ನಿಮಿಷ ಕುದಿಬೇಕಾ?
ಹಾಂ, ಕುದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಅಷ್ಟೆ.
ಓಕೆ, ಈಗ ಅದೊಂದು ಎರಡು ನಿಮಿಷ ಕುದಿಬೇಕಲ್ವಾ? ಬಿಸಿನೂ ಇದೆ, ಎರಡು ನಿಮಿಷ ಕುದಿಯೋ ಅಷ್ಟರಲ್ಲಿ ಇನ್ನೊಂದು ಚಿಕ್ಕ ಅಡುಗೆನ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀರಾ ಮ್ಯಾಮ್?
ಹಾಂ,
ಓಕೆ, ಅದಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅದೆಲ್ಲ ಕುದಿಯೋ ಅಷ್ಟರಲ್ಲಿ.
ಆಯ್ತಾಯ್ತು ಆಯ್ತು.
ಓಕೆ ವೀಕ್ಷಕರ, ಬ್ರೇಕಲ್ಲಿ ಮತ್ತೆ ಬರ್ತೀವಿ ಎಲ್ಲ ರೆಡಿ ಮಾಡಿಕೊಂಡು. ವೀಕ್ಷಕರೇ, ಮತ್ತೊಂದು ಅಡುಗೆಯೊಂದಿಗೆ, ಆರೋಗ್ಯಪೂರ್ಣ ಅಡುಗೆಯೊಂದಿಗೆ ನಮ್ಮ ಸರ್ವಮಂಗಳ ಮೇಡಮ್ ಅವರು ರೆಡಿ ಇದ್ದಾರೆ. ಯಾವುದು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಮ್ಯಾಮ್ ಅವರೇ, ಇನ್ನೊಂದು ಅಡುಗೆ ಏನು ತೋರಿಸ್ಕೊಡ್ತಾ ಇದ್ದೀರಾ?
ಇನ್ನೊಂದು ಹಾಲು ಮೆಣಸಿನ ಸಾರು ಅಂತ. ಇದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಇದನ್ನು ಮಾಡ್ತಾಯಿದ್ದೀನಿ ಇವತ್ತು.
ಹಾಲು ಮೆಣಸಿನ ಸಾರು. ಓಕೆ, ಹಾಂ, ಹೌದಾ? Very nice. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ಇದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಹಾಲು, ಅರ್ಶಿನದ ಪುಡಿ, ಕಾಳು ಮೆಣಸು ಪುಡಿ, ಮತ್ತು ಬೆಲ್ಲ, ತುಪ್ಪ, ಉಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ನೀರು.
ಹ್ಞೂ ಹ್ಞೂ ನೀರು ಅಷ್ಟೇ ಅಲ್ಲ? ಓಕೆ, ಇಷ್ಟು ಬೇಕಾಗುತ್ತಾ?
ಹ್ಞೂ
ಓಕೆ ಅಮ್ಮ, ಸ್ಟಾರ್ಟ್ ಮಾಡ್ಕೊಂಬಿಡೋಣ ಹಾಗಿದ್ರೆ.
ಹಾಂ, ನನಗೆ ಒಂದು ಪಾತ್ರೆಗೆ ನೀರು ನೀರು ಬೇಕು.
ಮೊದಲನೇದಾಗಿ ನಿಮಗೆ ಏನು ಬೇಕಾಗತ್ತೆ? ಹಾಂ, ನೀರು ಬೇಕಾ?
ನೀರು ಮತ್ತು ಪಾತ್ರೆ ಕೊಡಿ.
ಬಾಣಲಿ ಸಾಕಾಯ್ತು?
ಬಾಣ್ ಹಾಂ, ಸಾಕು ಸಾಕು ಕೊಡಿ.
ಹ್ಞೂ, ಇದಕ್ಕೆ ಸ್ವಲ್ಪ ನೀರು ಸಾಕಾ?
ಹಾಂ, ಕೊಡಿ.
ನಮಗೆ ಎಷ್ಟು ಬೇಕೋ ಅಷ್ಟು ನೀರು ತೊಗೊಳ್ಬೋದು.
ಎಷ್ಟು ಬೇಕು? ಹಾಂ, ನಾನು ಒಂದು ಮೂರ್ನಾಲ್ಕು ಜನಕ್ಕೆ ಆಗೋಷ್ಟು ಮಾಡ್ತೀನಿ.
ಓಕೆ ಓಕೆ. ಇದು ಮಕ್ಕಳಿಗೆ ಜ್ವರ ಗಿರ ಬಂದರೆ ತುಂಬ ಒಳ್ಳೇದು ಅನ್ಸುತ್ತಲ್ಲ?
ಯಾ ಯಾರು ಏಜ್ ಆದವ್ರಿಗಂತೂ ತುಂಬ ಒಳ್ಳೆಯದಿದು.
ಏಜ್ ಆದವ್ರಿಗೂ ಅಷ್ಟೇ. ಓಕೆ ಓಕೆ, ಹಾಂ,
ಮತ್ತು ಇದು ಶೀತನೆಲ್ಲ ಹೊಡೆಯುತ್ತೆ. ಉಷ್ಣ ಶೀತ ಎರಡು ಸಮತೋಲನವಾಗಿ ಇಟ್ಟಿರುತ್ತೆ.
ಓಕೆ
ಚಳಿಗಾಲಕ್ಕೆ ಒಳ್ಳೆಯದು, ಗಂಟ್ಲಿಗೆ ಒಳ್ಳೆಯದು, ಶೀತ ನೆಗಡಿ ಕೆಮ್ಮು ಎಲ್ಲದಕ್ಕೂ ಒಳ್ಳೆಯದು.
ಓಕೆ. ಒಂಥರ ಆಯುರ್ವೇದಿಕ್ ಮೆಡಿಸನ್ ಥರನೇ ಇದೆ ಇದು ಆ್ಯಕ್ಚುಲಿ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಈ ರಸಮಲ್ಲೇ ಎಲ್ಲ ಥರ ಪೆಪ್ಪರು, ಹಳದಿ, ಬೆಲ್ಲ, ಜೀರಿಗೆ, ಅರಿಶಿನ ಪುಡಿ ಕೊಟ್ಬಿಡ್ಲಾ?
ಹ್ಞೂ ಹೌದು. ನನಗೆ ಅರ್ಶಿನದ ಪುಡಿ ಕೊಡಿ,
ಓಕೆ, ಒಂದು ಸ್ಪೂನ್ ಕೊಡ್ತೇನೆ.
ಸ್ಪೂನ್ ಕೊಡಿ.
ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ತೀನಿ.
ಹ್ಞೂ
ಮೆಣಸು, ಕಾಳು ಮೆಣಸು ಪುಡಿ ಕೊಡಿ.
ಇದನ್ನು ಪುಡಿ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹೌದು, ಪುಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಷ್ಟು, ಒಂದು ತ್ರೀ ಸ್ಪೂನ್ ಹಾಕ್ಕೊಂಡಿದ್ದೀರಾ ಅಲ್ವಾ?
ಇದು ಒಂದೂವರೆ ಸ್ಪೂನ್ ಹಾಕಿದ್ರೆ ಸಾಕು.
ಸಾಕಲ್ಲ, ಖಾರ ಜಾಸ್ತಿ ಆಗುತ್ತೆ.
ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನು ಸ್ವಲ್ಪ ಹಾಕೋಬೋದು.
ಓಕೆ, ಮತ್ತು ಬೆಲ್ಲ ಕೊಟ್ಬಿಡ್ಲಾ?
ಬೆಲ್ಲ ಪುಡಿ ಕೊಡಿ
ಒಂದು ಸ್ವಲ್ಪ ತೊಗೊಂಡಿದ್ದೀರಲ್ವಾ?
ಸ್ವಲ್ಪ, ಇದೊಂದು ಅರ್ಧ ಚಮಚ ಅಷ್ಟು, ಒಂದು ಚಮಚ.
ಹಾಂ, ಓಕೆ. ಎಷ್ಟು ಒಳ್ಳೆಯ ಆರೋಗ್ಯಕ್ಕೆ ಲೈಕ್ ಬೆಲ್ಲ, ಇದರಿಂದ ಎಷ್ಟು ಯೂಸ್ ಇದೆ.
ಹ್ಞೂ, ಹೌದು ಹೌದು.
ಪೆಪ್ಪರ್, ಅರಿಶಿನ, ಜೀರಿಗೆ. ಹಿಂದಿನ ಕಾಲದಲ್ಲಿ ಒಂದು ಅಡುಗೆ ಮಾಡ್ತಿದ್ರೆ ಅದರಲ್ಲಿ ಎಷ್ಟು ಯೂಸ್ಫುಲ್ಲಾಗಿರ್ತಿತ್ತಲ್ವ?
ಹ್ಞೂ,
ನಮ್ಮ ದೇಹಕ್ಕೆ ಬೇಕಾಗಿರೋದೆಲ್ಲ ಅವರೇ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋರು ಅನ್ಸುತ್ತೆ ಇದೆಲ್ಲ.
ಹೌದು ಹೌದು. ಹಾಲು ಕೊಡಿ. ಹೌದು, ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೀನಿ,
ಓಕೆ, ಸಾಕಾ?
ಸಾಕು. ಇದು ಡಿಫ್ರೆಂಟಾಗಂದರೆ ಇದು ತಿಳಿಯಾಗಂದರೆ ಹಾಲು ಕಡಿಮೆ ಹಾಕ್ಕೊಂಡ್ರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ.
ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಅಲ್ಲ ಈ ರಸಮ.
ಹಾಲು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು.
ಓಕೆ ಓಕೆ, ಹಾಂ ಹಾಂ,
ತುಂಬ ಒಳ್ಳೆ ರೆಸಿಪಿ ಇದು.
Very nice.
ಸ್ವಲ್ಪ ಕೊಡಿ ಹಾಲು, ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ,
ಇನ್ನೊಂಚೂರು ಕೊಡಲಾ? ಓಕೆ.
ಸಾಕು. ಉಪ್ಪು ಕೊಡಿ.
ಹ್ಞೂ, ಬಟ್ ಈಗ ಉಪ್ಪು ಹಾಕುವಾಗ ಹಾಲು ಒಡೆದೇನು ಹೋಗೋದಿಲ್ಲ?
ಏನಾಗಲ್ಲ ಏನಾಗಲ್ಲ, ಇದು ಔಷಧಿ ಔಷಧಿ ಥರನೇ ಇದು.
ಓಕೆ ಅಲ್ವಾ, ಮೆಡಿಸನ್ ಥರನೇ.
ಹ್ಞೂ, ಮೆಡಿಸನ್.
ಒಳ್ಳೆ ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ದಿನಕ್ಕೆ ಒಂದೊಂದು ಒಬ್ರೊಬ್ರು ಒಂದೊಂದು ಆ ಕಾಯಿಲೆಗಳಿಗೆ ಯೂಸ್ ಆಗುವಂತಹ ಮೆಡಿಸನ್ಸ್ ಥರನೇ ಮಾಡ್ತಾ ಇದ್ದಾರೆ ಅಡುಗೆಗಳನ್ನು.
ಹೌದು ಹೌದು. ಇದು ಡೈಲಿ ಕುಡಿದ್ರೂ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು, ಗಂಟ್ಲಿಗೂ ತುಂಬ ಒಳ್ಳೆಯದು.
ಲೈಕ್ ದೇಹಕ್ಕೆ ಒಳ್ಳೆಯದೇ ಅಲ್ವಾ? ಓಕೆ. ಹಾಂ, ಈಗ ಈ ಕರೋನಾ ಅದು ಇದು ಅಂತೆಲ್ಲ ಬರುವಾಗ ಈ ಥರದ್ದು ಮಾಡ್ಕೊಂಡು ಕುಡಿದ್ರೆ ಶೀತ, ಕೋಲ್ಡು, ಕಾಫು ಏನೂ ಬರೋದಿಲ್ಲ.
ಹೌದು. ಹ್ಞೂ,
ಯಾಕೆಂದರೆ ಅದ್ರದ್ದು ಇದರಲ್ಲೇ ಗೊತ್ತಾಗ್ತಾಯಿದೆ ನನಗೆ ಎಷ್ಟು ಆ ಪೆಪ್ಪರ್ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿದೆ.
ಹೌದು ಹೌದು. ಹ್ಞೂ, ಸ್ವಲ್ಪ ಕುದಿಬೇಕಿದು.
ಹಾಂ, ಓಕೆ ಓಕೆ, ಒಗ್ಗರಣೆ ಕೊಟ್ಬಿಡ್ಲಿ.
ನನಗೆ ಒಂದು ಪಾತ್ರೆ ಕೊಡಿ ಒಗ್ಗರಣೆಗೆ, ತುಪ್ಪ ಕೊಡಿ.
ಒಳ್ಳೆ ಘಮ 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 ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ.
ಕಲರು ಅಷ್ಟೇ. ತುಪ್ಪದಲ್ಲಿ ಒಗ್ಗರಣೆ ಮಾಡೋದಾ?
ಹಾಂ, ಜೀರಿಗೆ ಜೀರಿಗೆ ಒಗ್ಗರಣೆ ಹಾಕ್ಬೇಕು ಇದಕ್ಕೆ.
ಹ್ಞೂ ಹ್ಞೂ
ಜೀರಿಗೆ ತುಂಬ ಒಳ್ಳೆಯದು, ತಂಪು.
ಹ್ಞೂ
ಮೆಣಸು ಸ್ವಲ್ಪ ಹೀಟ್ ಅಂತಾರೆ, ಅದಕ್ಕೆ ಎರಡು ಸಮತೋಲನ ಆಗುತ್ತೆ ಸಮತೋಲನ ಆಗುತ್ತೆ.
ಹೀಟು ಎಲ್ಲ ಅಲ್ಲಿಗೆ ಅಲ್ಲಿಗೆ ಸಮತೋಲನ ಆಗುತ್ತೆ. ಹಾಂ ಹಾಂ, ಒಂದು ಸ್ಪೂನ್.
ಒಂದು ಸ್ಪೂನ್ ಕೊಡಿ.
ಎಷ್ಟು ವರ್ಷದಿಂದ ಸಂಗೀತ ಅಭ್ಯಾಸ ಮಾಡ್ತಿದ್ದೀರಮ್ಮ?
ನಾನು ಮ್ಯೂಸಿಕ್ ಎಮ್ ಎ ಮಾಡಿದೆ.
ಹ್ಞೂ.
ಆಮೇಲೆ ಕ್ಲಾಸಸ್ ತೊಗೊಳಕ್ಕೆ ಶುರು ಮಾಡಿದೆ ನಾನು.
ಅಂದರೆ ಫಸ್ಟು ಯಂಗೇಜಿಂದನೇ ಕಲ್ತ್ಕೊಂಡು ಬಂದ್ರಾ ಮನೇಲಿ ಅಮ್ಮ?
ಅಂದರೆ ಕೇಳಿ ಕೇಳಿ ಬರ್ತಾಯಿತ್ತು. ನಮ್ಮ ತಂದೆ ನಮ್ಮ ತಾಯಿ ಎಲ್ಲ ಸಂಗೀತ ಕೇಳೋರು, ನಮ್ಮಮ್ಮ ಸ್ವಲ್ಪ ಕಲ್ತಿದ್ದರು.
ಓಕೆ. ಹಾಂ.
ಹಾಗಾಗಿ ನಾನು ಮಹಾರಾಣಿ ಸರ್ ಬಿ ಎ ಮಾಡಿದೆ, ಸೆಂಟ್ರಲ್ ಕಾಲೇಜಲ್ಲಿ ಎಮ್ ಎ ಮಾಡಿದೆ.
ಹ್ಞೂ ಹ್ಞೂ.
ಆಮೇಲೆ ಮುಂದುವರಿಸಿದೆ ಹೀಗೆ.
ಅದೇ ತುಂಬ ಖುಷಿಯಾಗತ್ತಮ್ಮ. ಅದನ್ನು ಇನ್ನೂ ನಾಲ್ಕು ಜನ ಕೇಳ್ಕೊಡೋದ್ರಿಂದ.
ಕರ್ಬೇವಿನ ಸೊಪ್ಪು ಕೊಡಿ,
ಹಾಂ.
ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ ಫ್ಲೇವರ್ಗೋಸ್ಕರ.
ಹ್ಞೂ. ನೋಡಿ, ಇಷ್ಟು ಒಳ್ಳೆ ಅಡುಗೆಗಳು ನಮ್ಮ ಇದರಲ್ಲಿ ತೋರಿಸೋದ್ರಿಂದ ಇನ್ನು ಲೈಫ್ ಲಾಂಗ್ ಯೂಟ್ಯೂಬಲ್ಲಿ ನಮಗೆ ಸಿಗತ್ತೆ.
ಹ್ಞೂ ಹೌದು ಹೌದು, ತುಂಬ ಈಸಿ ಮಾಡೋದು, ಬೇಗ ಆಗತ್ತೆ.
ಎಷ್ಟು ಒಳ್ಳೆ ಒಳ್ಳೆ ಅಡುಗೆಗಳಲ್ವಾ. ಅಲ್ಲಿಗೆ ಹಿಂದಿನ ಕಾಲದ ಅಡುಗೆಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು ಅಂದ್ಬಿಟ್ಟು ಸೊ ಈ ಥರ ಚಿಕ್ಕ ಮೆಸೇಜಸ್ ಒಳ್ಳೆ ಹೆಲ್ತಿ ಮತ್ತು ಇದು ಅಲ್ಲ ಒಂಥರ ಆಯುರ್ವೇದಿಕ್ ಮೆಡಿಸಿನ್ಸ್ ಥರ ಅನಿಸ್ತಾ ಇದೆ ಇದೆಲ್ಲ.
ಹೌದು ಹೌದು ಹೌದು, ತುಂಬ ಒಳ್ಳೆಯದು.
ಹೌದು, ತಗೋಬೋದು, ಕಾಲದಲ್ಲೂ ತಗೋಬೋದು.
ಯಾವಾಗ ಬೇಕಾದ್ರೂ ತೊಗೋಬೋದು. ಇದು ಚಳಿಗಾಲ ಅಂತಿಲ್ಲ, ಎಲ್ಲ ಕಾಲದಲ್ಲೂ ತೊಗೋಬೋದು.
ಹೌದು.
ಸ್ವಲ್ಪ ಕೆಂಪು ಬಣ್ಣ ಬಂತು,
ಹ್ಞೂ ಹ್ಞೂ
ಇದನ್ನು ಹಾಕ್ತೀನಿ.
ಹ್ಞೂ. ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ, ಸ್ಪೂನ್ ಕೊಡಿ, ಕೊಟ್ಬಿಟ್ಟು.
ನಾನು ಅದು ಮಾಡುವಾಗ ಹಾಲೆಲ್ಲ ಬಿಟ್ಕೊಂಡ್ಬಿಡುತ್ತೇನೋ ಅಂದ್ಕೊಂಡೆ, ಬಟ್ ಏನು ಸಹ ಆಗಿಲ್ಲ.
ಏನಾಗಲ್ಲ, ತುಂಬ ಟೇಸ್ಟ್ ಇರುತ್ತೆ.
ಹಾಗೆ ಇದೆಲ್ಲ ತುಂಬ ಚೆನ್ನಾಗಿ.
ಕೊತ್ತಂಬರಿ ಸೊಪ್ಪು ಕೊಡಿ.
ಹಾಂ, ಹಾಗೆ ಹೋಯ್ತಲ್ಲ.
ಆಗೋಯ್ತು ಅಷ್ಟೇ, ತುಂಬ ಬೇಗ ಆಗುತ್ತೆ.
ಒಂದು ಒಂದು ಟೆನ್ ಮಿನಿಟ್ಸು ಟೈಮ್ ತೊಗೊಂಡಿಲ್ಲ ವೀಕ್ಷಕರೇ, ಎಷ್ಟು ಬೇಗ ಒಳ್ಳೆ.
ಇಲ್ಲ, ತುಂಬ ಒಳ್ಳೆಯ ಔಷಧಿ. ಏನೇ ಜ್ವರ, ಕೆಮ್ಮು ಔಷಧಿ ಎಲ್ಲ ಕಾಯಿಲೆಗೂ ಬರುತ್ತೆ.
ಆ್ಯಕ್ಚುಲಿ ಇದು ರಸಮ್ ಅಂತ ಹೇಳೋದಕ್ಕಿಂತ ನಾವು ನಿಜವಾಗ್ಲೂ ಆಯುರ್ವೇದಿಕ ಮೆಡಿಸನ್ ಅಂತ ಹೇಳ್ಬೋದು.
ಮೆಡಿಸನ್ನು
ಅಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್ಲು ಇದು ಎಲ್ಲ.
ಹ್ಞೂ ಎರಡೂ ರೆಡಿ ಇದೆ.
ಈಗ ರೆಡಿ ಇದೆ ಅಲ್ಲಮ್ಮ?
ಪಾಯಸ, ಅವಲಕ್ಕಿ ಪಾಯಸ ಮತ್ತು ಹಾಲು ಮೆಣಸು ಸಾರು ಎರಡು ರೆಡಿ.
ತಣ್ಣಗಾಗಿದೆ, ಇದು ಎಲ್ಲ ರೆಡಿ ಇದೆ. ಸೊ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬಂದ್ಬಿಡೋಣ.
ಆಯಿತು,
ಈಗ ಅದು ಎರಡು ತಣ್ಣಗಾಗಿದೆ ಅಲ್ಲ ಅಮ್ಮ?
ಆಗಿದೆ.
ಓಕೆ, ಅದು ಪಾಯಸನೂ ಕರೆಕ್ಟ್ ರೇಂಜಿಗೆ ತಣ್ಣಗಾಗಿದೆ ಅಂದ್ಕೊಳ್ತೀನಿ.
ಹಾಂ
ಇದನ್ನು ಗರಂ ಗರಂ ಆಗಿದೆ.
ಹ್ಞೂ
ಸೊ ಅದಕ್ಕೆ ಒಂದು ಇದು ಕೊಟ್ಬಿಡ್ಲ, ಸ್ಪೂನ್ ಕೊಟ್ಬಿಡ.
ಸೌಟ್, ಹಾಂ ಒಂದು ಸೌಟ್ ಕೊಟ್ಬಿಡಿ, ಸರ್ವ್ ಮಾಡಿ.
ಹಾಂ ಹಾಂ, ಇದನ್ನು ರಸಮಿಗೆ ತೊಗೊಂಬಿಡೋಣ.
ಹ್ಞೂ
ಮೆಣಸಿನ ಸಾರು, ಅದಕ್ಕೊಂದು ಪಾಯಸ, ಅದಕ್ಕೆ ಸಾಕಾಯ್ತು.
ಪಾಯಸ, ಹಾಂ ಸರ್ವಿಂಗ್ ಬೌಲ್.
ಹ್ಞೂ ಹಾಂ, ಅವಲಕ್ಕಿ ಪಾಯಸ ರೆಡಿ ಇದೆ.
ಅವಲಕ್ಕಿ ಪಾಯಸ ರೆಡಿ ಇದೆ.
ಹಾಲು ಮೆಣಸು ಹಾಲು ಮೆಣಸಿನ ಸಾರು ರೆಡಿ.
ಹಾಲು ಮೆಣಸಿನ ಸಾರು ಎರಡು ರೆಡಿ ಇದೆ, ಸ್ವೀಕರಿಸಿ.
ಓಕೆ, ರೆಡಿ ಇದೆ ಅಲ್ಲ? ಓಕೆ, ನಾನು ತಗೊಳ್ತೀನಿ. ಅದಕ್ಕಿಂತ ಮುಂಚೆ ವಿಭೂತಿ ಹಾಕ್ಕೊಂಬಿಡೋಣ.
ಆಯಿತು.
ಹ್ಞೂ, ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹಾಂ, ಅವಲಕ್ಕಿ ಪಾಯಸ, ಹಾಲು ಮೆಣಸಿನ ಸಾರು ನಿಮಗೆ.
ಓಕೆ, ನಾನೀಗ ರುಚಿ ಮಾಡಿ ರುಚಿ ನೋಡಿ ಹೇಳ್ತೀನಿ.
ಓಕೆ,
ತುಂಬಾ ಒಳ್ಳೆ ಗಮ್ಮಂತ ಸ್ಮೆಲ್ ಬರ್ತಾ ಇದೆ, ವೆಯ್ಟ್ ಮಾಡೋಕ್ಕಾಗ್ತಿಲ್ಲಮ್ಮ, ಟೇಸ್ಟ್ ಮಾಡಿ ಹೇಳ್ಬಿಡ್ತೀನಿ.
ಬಿಸಿ ಇದೆ.
ಹಾಂ, ಫಸ್ಟು ಯಾವ್ದು ತೊಗೊಳ್ಳಿ ಅಂತ ಎಷ್ಟು ಪಾಯಸ ತಗೊಬಿಡುತ್ತೆ.
ಪಾಯಸ ತಗೊಳ್ಳಿ, ಸಿಹಿ ಯಾವಾಗಲೂ.
ಫಸ್ಟಿಗೆ ಪಾಯಸ. ವೀಕ್ಷಕರೇ, ಸ್ವಲ್ಪ ಗೋಡಂಬಿ ಬಿಸಿ ಬಿಸಿ ಇದೆ, ಗೊತ್ತಾಗ್ತಿದೆ ಅನಿಸುತ್ತೆ.
ಬಿಸಿ ಬಿಸಿ ಇದೆ.